ಸಣ್ಣ ಸಣ್ಣ ಮಕ್ಕಳನ್ನ 3-3 ತಿಂಗಳ ಮಕ್ಕಳನ್ನ ಬಿಟ್ಟು ಸತ್ತೋಗಿದ್ದಕ್ಕೋಸ್ಕರ ನಾನು ಇದು ಗುಡ್ಡದ ಕೆಲ್ಸಕ್ಕೆ ಹೋಗಿದ್ದೆ. ಅಲ್ಲಿ ಲಾರಿಗೆ ಆಕ್ಸಿಡೆಂಟ್ ಆಗಿ ನನ್ನ ಯಾರು ಮಾಡ್ಕೊಂಡು ಹೋಗ್ದಂಗೆ ಆಯ್ತು. ಅದಕ್ಕಾಗಿ ದೇವದಾಸಿ ಆದೆ ನಾನು. ಇವಾಗ ನನ್ನ ಮಕ್ಕಳನ್ನೆಲ್ಲ ಸಾಕೋದು ನಾನೇ. ನಮ್ಮ ತಂಗಿಯರನ್ನ ನಮ್ಮ ತಮ್ಮವ್ರನ್ನ ಮದುವೆ ಮಾಡಿಕೊಟ್ಟೆ. ಅಷ್ಟೆಲ್ಲ ಕಷ್ಟ ಬಿದ್ದು ಏನೇನೋ ಮಾಡಿದೆ. ಏನು ಗೌರ್ಮೆಂಟಿಂದ ಅಂದ್ರೆ ಜಾತಿ ಜಾತಿ ಕೇಳ್ತಾರೆ ಸರ್ ನಮಗೆ. ಜಾತಿ, ನಮ್ಮ ಜಾತಿಗೆ ಏನು ಸಿಗಲ್ಲ ನನ್ನ ಮಕ್ಕಳಿಗೆ. ಮಂದಿ ಮನೆ ಮುಸ್ರು ತಿಕ್ಕಿ ನನ್ನ ಮಕ್ಕಳನ್ನ ಓದಿಸಿ ನಾನು ಅವ್ರ ಮನೆಗೆ ಇವ್ರ ಮನೆಗೆ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿ ಮಂಗ್ಳೂರಿಗೆ ನಾವು ಹೋಗಿ ಕೆಲಸ ಮಾಡಿ ಬಂದೆ ನನ್ನ ಮುಸ್ರು ತಿಕ್ಕಕ್ಕೆ. ಅವ್ರನ್ನ ಯಾಕೆ ಹಂಗೆ ನೋಡಕ್ಕೂ, ಇವ್ರು ನಾನು ಬರೇ ಸೂಳ್ಯರ ಮಕ್ಕಳು ಸೂಳ್ಯರು ಅಂತಂದು ಕೆಟ್ಟ ದೃಷ್ಟಿಲೇ ನೋಡ್ತಿದ್ರು. ಮತ್ತೆ ನನ್ನ ಮಕ್ಕಳಿಗೆ ನಮಗೆ ಏನು ವ್ಯವಸ್ಥೆ ಸರ್ಕಾರದಿಂದ ಸಿಗಲ್ಲ.
ದೇವದಾಸಿ ಪದ್ಧತಿ ಅಂದ್ರೆ ಏನು ಏನಂತ ಅದು ಒಟ್ಟು ಅರ್ಥ ಏನು ಗೊತ್ತಿದ್ದಿಲ್ಲ. ಹಾಗಾಗಿ ನನಗೆ ಕೈ ತುಂಬ ಎಲ್ಲ ಹಸಿರು ಬಳೆ ಹಾಕ್ಸ್ಕಿದ್ರು. ಆಮೇಲೆ ಹೂವು ಅವನ್ನೆಲ್ಲ ತಂದು ಊರಿನ ಗ್ರಾಮಸ್ಥರಿಗೆಲ್ಲ ಹೋಗಿ ಎಲ್ಲರಿಗೂ ಹೇಳ್ಕೊಂಡ್ ಬರ್ತಿದ್ರು. ಹೆಂಗ ಮದುವೆಗೆ ಹೇಳ್ಕೊಂಡ್ ಬರ್ತಾರ ಆ ಥರ ಹೋಗಿ ಹೇಳ್ಕೊಂಬಂದು ನಮ್ಮ ಮಗಳು ದೇವ್ರು ಹೊರಿಸ್ತೀವಿ ದೇವ್ರು ಹೊರಿಸ್ತೀವಿ ಅಂತೇಳಿ ಹೇಳ್ಕೊಂಡ್ ಬಂದಾಗ ಎಲ್ಲರೂ ಬಂದು ನಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನು ತೋರಿಸ್ಬೋದಾ ನಮ್ಮ ಮುತ್ತು ತಂದು ಈ ಥರ ಮುತ್ತು ಇಂಥವು ಮುತ್ತು ತಗೊಂಡ್ ಬಂದು ಸೇಮ್ ಈಗ ಹೆಂಗ ದೇವಸ್ಥಾನದಲ್ಲಿ ಇವನ್ನೆಲ್ಲ ಪೂಜೆ ಮಾಡಿ 5 ಕಲರು ಮುತ್ತಿರ್ತಾವವು. ಆ ಮುತ್ತು ತಗೊಂಬಂದು ಪೂಜೆ ಮಾಡಿ ತಾತಗಳಾಗರು ಮಾವ ಅಜ್ಜನರಾಗರು ಅದಕ್ಕೆಲ್ಲ ಪೂಜೆ ಮಾಡಿ ಅದನ್ನ ಕರೆಕ್ಟ್ ಮತ್ತೆ ಹೆಂಗ ಮದುವೆಗೆ ಸಮಯ ನೋಡಿ ಅದನ್ನ ಕಟ್ತಾರ, ಅದೇ ಟೈಮ್ಕ ಮಾಡಿ ಆಮೇಲೆ ಬಿಸಿಲು ಹತ್ತಿದ್ ಮಾಡಬಾರ್ದು ಅಂತೇಳಿ ಆ ದೇವ್ರಿಗೆ ನಮಸ್ಕಾರ ಹಾಕಿ ಆ ಒಂದು ಪದ್ಧತಿಗೆ ಅದನ್ನ ಮುತ್ತು ಕಟ್ತಾರ. ನಮ್ಮವರು ಅಂಗವಿಕಲರು, ಅವರು ಓದ್ಸಕ್ಕಾಗಲ್ಲ ಅಂತೇಳಿ ಹಾಸ್ಟೆಲಿಗೆ ಸೇರಿಸಿದ್ರು ನಮ್ಮನ್ನು. ಅಲ್ಲಿ ಹಾಸ್ಟೆಲ್ಗೆ ಹೋದಾಗ ಸಮಸ್ಯೆ ಆಗಿತ್ತು. ಅವರು ಇವ್ರ ದೇವದಾಸಿಯರ್ ದೇವದಾಸಿಯರ್ ಅಂತೇಳಿ ಒಂಥರ ನೋಡ್ತಿದ್ರು ಅವರು. ಕೆಲ್ಸಕ್ಕೆ ಸೇರಿ 2 ವರ್ಷ ಆತ್ರಿ. ನಾನು 2 ವರ್ಷದಾಗಿಂತ ಚೆನ್ನಾಗಿ ನನ್ನ ಮಕ್ಳಿಗೆ ಓದಿಸೋದು, ನಮ್ಮ ಮಕ್ಕಳಿಗೆ ಅವರು ಈ ಥರ ಆಗ್ಬಾರ್ದು ಅಂತೇಳಿ ಸ್ಕೂಲಿಗೆ ಕಳ್ಸೋದು, ಟ್ಯೂಷನಿಗೆ ಕಳ್ಸೋದು, ಚೆನ್ನಾಗಿ ಓದಿಸೋದು. ಮತ್ತು ನಾವು ಕೂಡ ಸ್ವಲ್ಪ ಚೆನ್ನಾಗಿ ಸ್ನೇಹ ಬಂದಾಗಿಂತನು. ಇಲ್ಲಾಂದ್ರೆ ಚೆನ್ನಾಗಿರೋ ಬಟ್ಟೆ ಹಾಕ್ಯಂತಿರ್ಲಿಲ್ಲ ಮೊದ್ಲ. ಇವಾಗೆಲ್ಲ ಸ್ವಲ್ಪ ಬದಲಾವಣೆ ಆಗಿವಂತ ಅನ್ಸುತ್ತೆ.